ಮಾನ್ಯ ಅರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ, ತಮ್ಮ ತಂದೆಯ ಕಾಲದಿಂದಲೂ ಸ್ಥಳೀಯರಿಗೆ ಜನರಿಗೆ ಒಳ್ಳೆಯ ಕೆಲಸ ಮಾಡಿದ್ದಾರಾ? ಈಗ ಜಾಕರಾಯನಕೆರೆಯ ಪ್ರತಿಭಾ ಮೈದಾನದ ಬಗ್ಗೆ ಗಮನ ಹರಿಸಿ. ಬೆಂಗಳೂರಿನ ಜಕರಾಯನಕೆರೆ ಪ್ರತಿಭಾ ಮೈದಾನ ಹಲವು ವರ್ಷಗಳಿಂದ ಆಟದ ಮೈದಾನವಾಗಿದ್ದು ಸ್ಥಳೀಯರಿಗೆ ಅನುಕೂಲವಾಗಿದ್ದು, ಇತ್ತೀಚೆಗೆ ಕೆಲವು ವರ್ಷಗಳಿಂದ ಆಟದ ಮೈದಾನದಲ್ಲಿ ಟ್ರಾಫಿಕ್ ಪೊಲೀಸ್ ಇಲಾಖೆಗೆ ಹಳೆಯ ವಾಹನಗಳನ್ನು ನಿಲ್ಲಿಸಲು ಅನುಮತಿ ನೀಡಿರುವುದು ಅಕ್ರಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ಪತ್ರಿಕೆ ಮಾಧ್ಯಮ ವರದಿಯಂತೆ ಘನತ್ಯಾಜ್ಯ ನಿರ್ವಹಣೆ ಘಟಕವನ್ನು ಯಾವುದೇ ಕಾರಣಕ್ಕೂ ಸ್ಥಾಪನೆ ಮಾಡಬಾರದು. ತಾವು ಅರೋಗ್ಯ ಸಚಿವರಾಗಿರೋದ್ರಿಂದ ತಮ್ಮದೇ ಆದ ಕ್ಷೇತ್ರದವರಿಗೆ ಆರೋಗ್ಯ ದೃಷ್ಟಿಯಿಂದ ಮೂಲಭೂತ ಸೌಕರ್ಯ ಅನುಕೂಲ ಮಾಡಿಕೊಳ್ಬೇಕು. ಹಲವಾರು ವರ್ಷಗಳಿಂದ ವಯಸ್ಸಾಗಿರುವ ಮತ್ತು ಜಾಕರಾಯನಕೆರೆ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಆಟವಾಡ್ತಾ ಇದ್ರು. ಇಲ್ಲಿ ಕೆಲವು ವರ್ಷಗಳಿಂದ ಟ್ರಾಫಿಕ್ ಪೊಲೀಸ್ ಇಲಾಖೆಗೆ ಹಳೆಯ ವಾಹನಗಳನ್ನು ನಿಲ್ಲಿಸೋದಕ್ಕೆ ಸ್ಥಳೀಯರು ವಿರೋಧವನ್ನ ಮಾಡಿದ್ದಾರೆ. ತಮ್ಮ ಗಾಂಧಿನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟ PNR colony, water tank, Hanumanthappa colony, Shastri ನಗರದ 92 ಮನೆಗಳು, ಓಲ್ಡ್ ಸಾವರ್ ಲೈನ್ ಸ್ಥಳೀಯರಿಗೆ ಆರೋಗ್ಯ ದೃಷ್ಟಿಯಿಂದ ಅನುಕೂಲ ಮಾಡಿಕೊಳ್ಳಬೇಕು ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಜಾಕರಾಯನಕೆರೆ ಸುತ್ತಮುತ್ತಲಿನ ಸ್ಥಳೀಯರು ದಿನಾಂಕ 24/2/2025ರಂದು ಸೋಮವಾರ ಮನವಿ ಮಾಡಿದ್ದಾರೆ. PN Nagesh Rao, K Mohan Babu, JDS Srinivas, Nagesh Dasari, Kishore, K Babu, Anand, gym Srinivas, Prabhakar, Gopi, Shastrinagar, Jayaram, Nagaiah, ಬೆಂಜೇಜ್ಮನ್, ಗಣೇಶ್, ಸಾಕೆ ನಾರಾಯಣ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಆಯಿತು ಸರ್, ಒಳ್ಳೆಯದಾಗಲಿ.
ಇದೆ ಇದೆ, ಕರೆಕ್ಟ್ ಆಗಿ ಇದೆ.
ನಮ್ಮ ಏರಿಯಾದಿಂದ ಎಲ್ಲ ಎಂಟು ಸಂಘದಿಂದ ಬಂದಿದ್ದೀವಿ. ಒಟ್ಟಾರೆ ಸೇರಿಕೊಂಡು ಬಂದಿದ್ದೀವಿ ಸರ್. ವಯಸ್ಸಾಗಿದ್ದವ್ರಿಗೆ, ಮಕ್ಕಳಿಗೆ, ಅಲ್ಲಿ ಏರಿಯಾವ್ರಿಗೆ ಅದೇ ಆಟ ಆಡೋಕ್ಕೆ ಯಾವುದೂ ಇಲ್ಲ, ಯಾವ ಮಾಡೋಕ್ಕಿಲ್ಲ. ಅದು ಗಬ್ಬೆ ಗಬ್ಬೆ ಗ್ಯಾರೇಜ್ ಮೊನ್ನೆ ಬೇರೆ ಬೆಂಕಿ ಬಿತ್ತು, ಅದರಲ್ಲಿ ಏನು ಹೆಚ್ಚು ಕಮ್ಮಿ ಆಗಿತ್ತು ಮನೆಗಳು, ಎಷ್ಟು ತೊಂದರೆ ಆಗ್ತದೆ ಸರ್. ತುಂಬ
ಕಸದ ವಿಂಗಡಣೆ ಬೇರೆ ಮಾಡಬೇಕು ಅಂತ ಹೊರಟಿದ್ದಾರೆ ಸರ್.
ಅದೊಂದು ಮಾಡ್ಬೋದು ಸರ್.
ಹೌದು.
ಅವ್ರನ್ನ ಆಯುಕ್ತರನ್ನ ಕೇಳಿದ್ರೆ ತಮ್ಮ ಹೆಸರು ನಮ್ಮ ಇವ್ರದ್ದು ಹೋಮ್ ಮಿನಿಸ್ಟರ್ ಹೆಸರು ಹೇಳ್ತಿದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡ್ಕೊಳ್ಳಿ ಅಂತ. ಅದಕ್ಕೆ ತಮ್ಮ ಹತ್ರ ಬಂದಿದ್ದೀವಿ ಸರ್.
ಅದೇ ಆ ಸೆಂಟರ್ ಇದು ಮಾಡಿದಾರಲ್ಲ
ಹೌದು ಸರ್,
ಹೌದು ಸರ್.
ಅಲ್ಲಿ, ಅದೇ ತರ ಇಲ್ಲೊಂದು ಸ್ಟೇಷನ್.
ಇಲ್ಲಿ ಮಿನಿ ಪೆಂಡಲ್
ಅದು ಮಾಡಬಾರ್ದು ಅಂತ ಸರ್. ಯಾಕಂದರೆ ಬೆಳಿಗ್ಗೆ ಹೋಗಿ ಅದೇ ಕೆಲಸ ಮಾಡ್ಬಿಟ್ಟು ಮತ್ತೆ ಅದೇ ಬಟ್ಟೆ ತಗೊಂಡು ಅದೇ ಅಂದರೆ
ಮಾಡಬಾರ್ದು ಅಂತ ಸರ್ ನಾವು.
ಅಲ್ಲಂದ್ರೆ ಸುತ್ತಮುತ್ತ ಮನೆಗಳಿಲ್ಲ ಸರ್,
ಇಲ್ಲ ಸರ್,
ನಮ್ಮ ಗ್ರೌಂಡಲ್ಲಿ
ಇಲ್ಲಿ ಮನೆಗಳಿದೆ, ಪ್ರಾಬ್ಲಮ್ ಆಗುತ್ತೆ ಅದರಿಂದ.
ಮನೆಗಳಿದೆ ಸರ್.
ಇಡೀ ಬೆಂಗಳೂರಲ್ಲಿ ಇಂಥ ಗ್ರೌಂಡ್ ನಮ್ಗೆ ಎಲ್ಲೂ ಸಿಗೋಲ್ಲ ಸರ್. ಅಂಥ ಗ್ರೌಂಡನ್ನ ನಾವು ಕಳ್ಕೊಂಡ್ರೆ
50 ವರ್ಷ ಇತಿಹಾಸ ಇದೆ ಸರ್ ಆ ಗ್ರೌಂಡ್ಗೆ.
ಕ್ರಿಕೆಟ್ ಎಲ್ಲಿ ಸ್ಟಾರ್ಟ್ ಆಗೋದು?
ಇವತ್ತು ಹೋಗ್ಬಿಟ್ಟು ಏನೇನೋ ಆಗೋಗ್ಬಿಟ್ಟಿದೆ.
ಹೌದು.
ಅದರಿಂದ ತಮ್ಮ ಇದರಲ್ಲಿ ಇದು ನಮಗೆ ಬೇಗ ಆಗಲೇಬೇಕು ಸರ್. ಇದು
30 ದಿವಸ ಒಳಗೆ ಮಾಡ್ತಾರೆ.
ಇಷ್ಟು ದಿವಸ ಹೊರಗಡೆ ಗ್ಯಾಪ್ ಬಿಟ್ಟು, ಇಷ್ಟು ವರ್ಷ ಬಿಟ್ಟಿದೆ ಗ್ಯಾಪ್ ಫಸ್ಟ್ ಕೊಡ್ತಾರೆ ಸರ್.
ನಿಮಗೆ ಒಳ್ಳೆ ಹೆಸರು ಇದೆ, ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್. ಮನೆಗಳು ಸ್ವಂತ ಮಾಡಿದ್ದೀರಾ, ಸೈಟ್ಗಳು ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ.
ಇದೆಲ್ಲ ಒಳ್ಳೆ ಕೆಲಸಗಳಿಗೆ ಇದೊಂದು ಒಳ್ಳೆ ಕೆಲಸ ಸೂಪರ್ ಆಗ್ಬಿಡುತ್ತೆ ಸರ್ ಇದು.
ಇದೊಂದು ಮಾಡಿದ್ರೆ ನಮ್ಮ ಏರಿಯಾ ಹುಡುಗರಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಎಲ್ಲರಿಗೂ ಒಳ್ಳೆ ಅನುಕೂಲ ಆಗುತ್ತೆ ಸರ್.
ತಮ್ಮ ಕಾಲಲ್ಲಿ ಆಗ್ಬಿಡಿ ಸರ್.
ಇದು ಇನ್ನೂ ನಿಮಗೆ ತಮಗೆ ಒಳ್ಳೆ ಹೆಸರು ಬರುತ್ತೆ. ಅದರಿಂದ ದಯವಿಟ್ಟು ಇದು
30 ದಿವಸ ಒಳಗೆ ಮಾಡ್ತಾರೆ
ನಮಗೂ ಅದೇ ಇರೋದು.
ಆದಷ್ಟು ಬೇಗ ನೀವು
ಸರ್. 30 ದಿವಸ
ಅದೇ.
ಮನಸ್ಸು ಮಾಡಿದ್ರೆ ಆಗತ್ತೆ ಸರ್ ಅದು.
30 ದಿವಸ ಒಳಗೆ ಮಾಡ್ತಾರೆ. ನಾವು ಪ್ರತಿಭಟನೆ ಕಾರ್ಯಕ್ರಮ ಅಂತ ಹೇಳ್ತೀವಿ ಸರ್.
ಓಕೆ,
ದಯವಿಟ್ಟು ತಾವು ಇಂಟ್ರೆಸ್ಟ್ ತೊಗೊಬೇಕು.
ತಾವು ಒಂದು ಆಶ್ವಾಸನೆ ಕೊಟ್ಟರೆ ಯಾವ ಎಷ್ಟು ಇಲ್ಲ ಸರ್, ತಾವು ಹೇಳಿದ್ರೆ.
ನೋಡೋಣ ನಾನು. ನೋಡಪ್ಪ, ಇದು ಏನಾಗಿದೆ, ಇದು ಅದು ಮೆಟ್ರೋರ್ಗೆ ತಗೊಂಡು ಆಮೇಲೆ ಅವರು ಅಲ್ಲಿಂದ ಹೋಮ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಹಾಂ ಸರ್,
ಯಾಕಂದ್ರೆ ಬೇರೆ ಜಾಗ ಅವರು ತಗೊಂಡಿದ್ದಕ್ಕೋಸ್ಕರ ಆಲ್ಟರ್ನೇಟ್ ಜಾಗ ಪೆರೇಡ್ ರೋಡ್ ಅಲ್ಲಿ ತಗೊಂಡಲ್ಲ, ಇದು ಹೋಮ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಈಗ ಜಾಗ.
ಕೊಟ್ಟಿದ್ದಾರೆ ಸರ್. ಹೌದು ಸರ್, ಹೌದು, ಗೊತ್ತಾಯಿತು ಸರ್. ಹೌದು ಸರ್,
ಹ್ಞೂ
ಸೊ ಹೋಮ್ ಡಿಪಾರ್ಟ್ಮೆಂಟ್ ಅವರು, ಹೋಮ್
ಈಗ ನೀವು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಆಗತ್ತೆ ಸರ್.
ಸರ್ಕಾರದವ್ರು ನೀವೇ ತಾನೇ ಸರ್.
ಡಿಪಾರ್ಟ್ಮೆಂಟ್ ಅವರು ಅವ್ರು ಬೇರೆ ಜಾಗ ಕೊಡಿ ಅಂತ ಕೇಳ್ತಾರೆ. ಈ ಜಾಗ ಬಿಟ್ಟು ಇನ್ನೊಂದು ಜಾಗ ಅಂತ ಕೊಡಿ ಅಂತ ಕೇಳ್ತಾರೆ
ಎಲ್ಲ ತಗೊಳ್ಳಿ
ಸರ್ಕಾರ
ಅವ್ರು.
ಸರ್. ಸರ್, ನಗರ ಪಾಲಿಕೆ ಜಾಗ
ತಮ್ಮದೇ, ನೀವು ಹೇಳಿದ್ರೆ ಸರ್,
ಕರೆಕ್ಟು, ಬಟ್ ಅವ್ರು ಬೇರೆ ಜಾಗ
ಸರ್.
ಸರ್, ಸರ್ಕಾರ ಜಾಗ ಬೇಜಾರಿದೆ ಸರ್ ಹೆಬ್ಬಾಲ್ ಮೇಲೆ.
ಅವ್ರಿಗೆ.
ಈಗ ಪ್ರೆಷರ್ ನೀವು
ಸರ್ಕಾರದ
ಸರ್
ಹಾಕಿದ್ರೆ ಆಗತ್ತೆ ಸರ್.
ಹಾಕಬಹುದು
ಪ್ರೆಷರ್ ನಿಮ್ಮದು ಮೇನ್.
ನೀವು ಮನಸ್ಸು ಮಾಡಿದ್ರೆ ಖಂಡಿತ.
ಇಡೀ.
ನಮಸ್ಕಾರ.
ನಮಸ್ಕಾರ.
ಬೆಂಗಳೂರು ನಗರದಲ್ಲಿರುವಂತಹ ಶೇಷಾದ್ರಿಪುರಂನಲ್ಲಿ ಜಕ್ರಾಯನಕೆರೆ ಪ್ರತಿಭಾ ಮೈದಾನ ಇದೆ. ಅಲ್ಲಿ ಪೊಲೀಸು ಹಳೆಯ ವಾಹನಗಳನ್ನ ಡಂಪಿಂಗ್ ಮಾಡಿದ್ದಾರೆ. ಅದಕ್ಕೆ ಮುಂಚೆ ಹಿನ್ನೆಲೆ ಏನಿತ್ತು ಸರ್ ಜಕ್ರಾಯನಕೆರೆ ಮೈದಾನ?
ಈ ಜಕರಾಯನಕೆರೆಗೆ ಗ್ರೌಂಡ್ಗೆ ಸುಮಾರು ಒಂದು 60 ವರ್ಷದಿಂದ ಇತಿಹಾಸ ಇದೆ. 50 ವರ್ಷದ ಹಿಂದೆ ತುಂಬ ದೊಡ್ಡವರು ಬಂದ್ಬಿಟ್ಟು ಫುಟ್ಬಾಲ್ ಆಡ್ತಿದ್ರು, ದೊಡ್ಡ ಗ್ರೌಂಡ್ ಆಗಿತ್ತು. ನಂತರ ಆಮೇಲೆ ಫುಟ್ಬಾಲ್ ಗ್ರೌಂಡ್ ಎಲ್ಲ ಮಾಡಿ ಫ್ಲಡ್ ಲೈಟ್ ಎಲ್ಲ ನಡೆಸ್ತಿದ್ವಿ. ಆ ನಂತರ ಮತ್ತೆ ಕ್ರಿಕೆಟ್ ಹುಡುಗರು ಎದ್ಬಿಟ್ಟು ಅವರು ಬಂದ್ಬಿಟ್ಟು ಸ್ಟೇಟ್ ಲೆವೆಲ್ ಮಟ್ಟದಲ್ಲಿ ಎಲ್ಲ ಆಡಿದ್ದಾರೆ. ಆ ಒಂದು ದೊಡ್ಡ ಮಟ್ಟದಲ್ಲಿ ಈ ಗ್ರೌಂಡ್ಗೆ ಒಂದು ಇತಿಹಾಸ ಇದೆ. ಈ ಕಬಡ್ಡಿನೂ ಆಡಿದ್ದಾರೆ, ಫುಟ್ಬಾಲ್ ಆಡಿದ್ದಾರೆ, ಕ್ರಿಕೆಟ್ ಆಡಿದ್ದಾರೆ. ಪ್ರತಿಯೊಂದು ಆವತ್ತಿನ ದಿವಸ ಟಿವಿನಲ್ಲಿ ಲೈವ್ ಎಲ್ಲ ಬರ್ತಿತ್ತು. ಅಷ್ಟು ದೊಡ್ಡ ಇತಿಹಾಸ ಇತ್ತು. ಇನ್ನು ವಿಶೇಷವಾಗಿ ಹೇಳಬೇಕಾದ್ರೆ ಒಂದು 35 ವರ್ಷ ಹಿಂದೆ, 40 ವರ್ಷ ಹಿಂದೆ ಒಂದು ನಮ್ಮ ನ್ಯಾಷನಲ್ ಏನಿದೆ ಸ್ಪೋರ್ಟ್ಸ್ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಎಕ್ಸಿಬಿಷನ್ ನಡೆದಿತ್ತು.
ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ.
ಆ ಒಂದು ಇದರಲ್ಲಿನೂ ಒಂದು ಒಳ್ಳೆಯ ಇತಿಹಾಸ ತಗೊಂಡಿದೆ. ದಯವಿಟ್ಟು ಈ ಗ್ರೌಂಡನ್ನು ಮತ್ತೆ ನಮ್ಮ ಮಕ್ಕಳಿಗೆ, ನಮಗೆಲ್ಲರಿಗೂ ವಾಪಸ್ ಕೊಡಿಸ್ಬೇಕಂತ ನಾವು ಬೆಳಗಿನ ಜಾವ ಇದರಲ್ಲಿ ಹೋಗ್ಬಿಟ್ಟು ಮತ್ತು ದಿನೇಶ್ ಗುಂಡೂರಾವ್ ಆಯುಕ್ತರನ್ನು ಭೇಟಿ ಮಾಡಿ ಅದನ್ನು ವಾಪಸ್ ಪಡಿಬೇಕಂತ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. Thank you, thank you very much.
Thank you sir.
ಬೆಂಗಳೂರು ನಗರದಲ್ಲಿ ಶೇಷಾದ್ರಿಪುರಂದಲ್ಲಿರುವಂತಹ ಜಕ್ರನಕೆರೆ ಮೇಲೆ ಪ್ರತಿಭಾ ಗ್ರೌಂಡ್ ಹಲವು ವರ್ಷಗಳಿಂದ ಅದು ಮಕ್ಕಳ ಆಟದ ಮೈದಾನವಾಗಿದೆ. ಇವಾಗ ಪೊಲೀಸ್ ಇಲಾಖೆಯ ಹಳೆಯ ವಾಹನಗಳನ್ನು ಅಲ್ಲಿ ಡಂಪಿಂಗ್ ಮಾಡಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ. ಸಾರ್ವಜನಿಕರಲ್ಲಿ ಬಂದಿರುವಂಥ ವಿಷಯ ಏನಂದರೆ, ನಮಗೆ ತೆರವುಗೊಳಿಸಬೇಕಂತ ಆಕ್ರೋಶ ಇದೆ. ತಾವು ಸ್ಥಳೀಯರಾಗಿದ್ದು ತಾವು ಅದರ ಬಗ್ಗೆ ಮಾತಾಡಿ ಸರ್.
ನಾವು ಇದ್ರ ಬಗ್ಗೆ ಹೇಳೋದೇನೆಂದರೆ, ಮೊದಲು 10-12 ವರ್ಷ ಹಿಂದ್ಗಡೆ ಪ್ರತಿಭಾ ಗ್ರೌಂಡು ಒಳ್ಳೆ ಸ್ಪೋರ್ಟ್ಸು ಎಲ್ಲ ನಡೀತಾ ಇತ್ತು. ಚೆನ್ನಾಗಿ ಆಟ ಆಡ್ಕೊಂತದ್ರು ನಮ್ಮ ಸ್ಥಳೀಯರೆಲ್ಲ. ಈಗ ಏನು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹಳೆಯ ವಾಹನಗಳನ್ನ ತಂದು ನಿಲ್ಲಿಸಿ ಇಲ್ಲಿ ತುಂಬ ತೊಂದರೆ ಆಗ್ತದೆ. ಹಾವುಗಳು, ಚೇಳುಗಳು ಎಲ್ಲ ಬಂದು ಮನೆಯಲ್ಲಿ ನುಗ್ತವೆ. ಮನೆ ನಿವಾಸ ಮಾಡೋರಿಗೆ ಪ್ರಾಣ ಭಯದಿಂದ ವಾಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ತೆರವುಗೊಳಿಸಬೇಕೆಂದು ಹಾಗೂ ವಯಸ್ಸಾಗಿರೋರು, ಚಿಕ್ಕ ಮಕ್ಕಳು ಮತ್ತು ಯುವಕರು ಎಲ್ರಿಗೂ ಸ್ಪೋರ್ಟ್ಸು, ವಾಕಿಂಗ್ ಮಾಡೋದಕ್ಕೆ ಪ್ರತಿಭಾ ಗ್ರೌಂಡ್ ಇರಬೇಕು. ಆ ಗ್ರೌಂಡು ಇಂಪ್ರೂವ್ಮೆಂಟ್ ಮಾಡಬೇಕಂತ ನಾವು ಕೇಳ್ಕೊತ ಹೇಳ್ತಾ ಇದ್ದೀವಿ.
ಸರ್, ಆಮೇಲೆ ಶ್ರೀಯುತ ಗೌರವಾನ್ವಿತರು ಸಚಿವರು, ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಸಾಹೇಬರು ಬೆಳಿಗ್ಗೆ ನೀವು ಮನೆ ಹತ್ರ ಹೋಗಿದ್ದಾರಂತೆ, ಸಾಹೇಬ್ರು ಏನು ಹೇಳಿದರು?
ಅವರು ಇದು ನ್ಯಾಯಯುತವಾದ ಬೇಡಿಕೆ, ಇದನ್ನು ಖಂಡಿತವಾಗಿ ಮಾಡ್ತೀನಿ, ಒಂದು ವಾರ ನಂಗೆ ಸಮಯ ಕೊಡಿ, ನಾವು 3 ದಿವಸ ಟೈಮ್ ಕೊಟ್ಟು, ಇಲ್ಲ ಒಂದು ವಾರ ಸಮಯ ಕೊಡಿ ನಮಗೆ, ಇದ್ರ ಬಗ್ಗೆ ನಾನು ಹೇಳ್ತೀನಿ, ಒಂದು ವಾರ ಬಿಟ್ಕೊಂಡು ನನ್ನ ಹತ್ರ ಬನ್ನಿ ನೀವು ಅಂತ ಹೇಳಿದರು.
Okay sir, thank you sir.
ನಮಸ್ಕಾರ, ನನ್ನ ಹೆಸರು ಕಿಶೋರ್ ಅಂತ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನಮಸ್ಕಾರ. ಇಲ್ಲಿ ನಮ್ಮ ಜಕರಾಯನಕೆರೆ ಆಟದ ಮೈದಾನದಲ್ಲಿ ಇರುವ ವಾಹನಗಳನ್ನು ಆದಷ್ಟು ಬೇಗ ತೆರವುಗೊಳಿಸಿ ಅಲ್ಲಿನ ಸುತ್ತಮುತ್ತಲಿನ ಜನತೆಗೆ, ಹಿರಿಯರಿಗೆ, ಮಕ್ಕಳಿಗೆ ಅನುಕೂಲ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಗಾಂಧಿನಗರ ಕ್ಷೇತ್ರದ ಶಾಸಕರಾದ ಮತ್ತು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆಯ ಸಚಿವರು ಗೌರವಾನ್ವಿತ ಶ್ರೀಯುತ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ತಮಗೆ ಧನ್ಯವಾದಗಳು, ನಮಸ್ಕಾರ. ತಮ್ಮ ಅವಧಿಯಲ್ಲಿ ಗಾಂಧಿನಗರ ಕ್ಷೇತ್ರದಲ್ಲಿ ಹಲವು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಜನರಿಗೆ ಜನರ ಸೇವೆ ಜನಾರ್ದನ ಸೇವೆ ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಕ್ಕೆ ತಮಗೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಾಮುಖ್ಯವಾಗಿ ಜಕ್ರಾನ್ಕೆರೆ ಪ್ರತಿಭಾ ಗ್ರೌಂಡ್ ವಿಷಯದಲ್ಲಿ ತಾವು ದೊಡ್ಡ ಮನಸ್ಸು ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯ ಹಳೆಯ ವಾಹನಗಳನ್ನು ಅಲ್ಲಿ ಡಂಪಿಂಗ್ ಮಾಡುವುದರಿಂದ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದೆ. ಆದುದರಿಂದ ದಯವಿಟ್ಟು ಮನಸ್ಸಿದ್ರೆ ಮಾರ್ಗ ಎಂಬ ನಿಟ್ಟಿನಲ್ಲಿ ಜಕ್ರಾನಕೆರೆಯ ಪ್ರತಿಭಾ ಗ್ರೌಂಡನ್ನು ಸ್ಥಳೀಯರಿಗೆ ಮತ್ತು ಸರ್ಕಾರ ಸ್ಕೂಲಿನ ವಿದ್ಯಾರ್ಥಿಗಳಿಗೆ ಆಟದ ಮೈದಾನವನ್ನು ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಸಾಮಾಜಿಕ ಹೋರಾಟಗಾರ ಸಾಕೆ ನಾರಾಯಣ. ಧನ್ಯವಾದಗಳು.